ನಮಸ್ಕಾರ ವೀಕ್ಷಕರೇ ಇದು ತ್ರೀ ಇಯರ್ ವಾರಂಟಿ ಇರುವಂಥ ಒಂದು ಒಳ್ಳೆಯ ಸೂಪರ್ ಕ್ವಾಲಿಟಿ ಪೇಂಟು ಈ ಪೇಂಟನ್ನು ನೀವು ದಯವಿಟ್ಟು ಮರೆಯದಿರಿ ಈ ಪೇಂಟು ನೀವು ಒಳ್ಳೆ ಚೆನ್ನಾಗಿರ್ತದೆ ಈ ಕಂಪ್ನಿ ಏಷ್ಯನ್ ಕಂಪ್ನಿಯವರು ನಿಮಗೆ ಒಳ್ಳೆಯದಾಗಿರ್ತಕ್ಕಂಥ ಒಂದು ಸೂಪರ್ ಕ್ವಾಲಿಟಿ ಪೇಂಟಿಂಗನ್ನು ಬಿಟ್ಟಿದ್ದಾರೆ ತಾವು ದಯವಿಟ್ಟು ಡ್ಯಾಮ್ ಸೆಕ್ಯೂರಿಟಿ ತ್ರೀ ಇಯರ್ ಇರುವಂಥ ಪೇಂಟಿಂಗನ್ನು ನೀವು ಯೂಸ್ ಮಾಡಿ ಅಂತ ನಾನು ಹೇಳ್ತಾ ಇದ್ದೇನೆ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೇನೆ three year warranty water proof damp security smart air the three year ವಾರದ ಈ ಒಂದು ಪೇಂಟಿಂಗು ನಿಮಗೆ ಮನೆ ಬಾಳಿಕೆ ಮತ್ತು ಸ್ವಚ್ಛತೆ ಮತ್ತು ಅಂದವನ್ನಾಗಿರಿಸುತ್ತದೆ ನಿಮಗೆ ಒಳ್ಳೆಯ ಕ್ವಾಲಿಟಿ ಮತ್ತು ಒಳ್ಳೆಯ ಶುಭ್ರವಾಗಿರ್ತಕ್ಕಂಥ ಒಂದು ಪೇಂಟಿಂಗ್ ಈ ಒಂದು ನಿಮ್ಮ ಮನೆಗೆ ಒಳ್ಳೆಯ ಕ್ವಾಲಿಟಿ ಸೂಪರ್ ಕ್ವಾಲಿಟಿ ಮತ್ತು ನಿಮಗೆ ಬಾಳಿಕೆ ಬರ್ತಕ್ಕಂಥ ಮತ್ತು ನಿಮಗೆ ಇದರಲ್ಲಿ ಚೆನ್ನಾಗಿರುತ್ತದೆ ತೆಗೆದುಕೊಳ್ಳಿ ಒಮ್ಮೆ ಹಚ್ಚಿದರೆ ಮತ್ತೊಮ್ಮೆ ಹಚ್ಚಬೇಕೆನ್ನುವಂಥ ನಿಮ್ಮ ಮನೆ ಪೇಂಟಿಂಗ್ ಅಗದಿ ಸೂಪರಾಗಿರ್ತದೆ ನೋಡಲಿಕ್ಕೆ ಶೈನಿಂಗ್ ಇರ್ತದೆ ಮತ್ತು ನಿಮಗೆ ಒಂದಿಷ್ಟು ಗೋಡೆ ಜಾಸ್ತಿ ಬರ್ತದೆ ನಿಮಗೆ ಒಳ್ಳೆಯ ರೀತಿಯಿಂದ ಈ ಒಂದು ಪೇಂಟಿಂಗನ್ನು ಯೂಸ್ ಮಾಡಿರಿ ನೀವು ಯಾವುದೇ ಪೇಂಟಿಗೆ ಮೋಸ ಹೋಗದಿರಿ ಮರೆಯದಿರಿ ಮತ್ತೆ ನೀವು ಹಚ್ಚಬೇಕು ಹಚ್ಚಬೇಕು ಅನ್ನೋದು ನಿಮಗೆ ಒಳ್ಳೆಯದಾಗಿರ್ತದೆ ಜೈ ಹಿಂದ್ ಡ್ಯಾಮ್ ಸೆಕ್ಯೂರಿಟಿಯಲ್ಲಿ ತ್ರೀ ಇಯರಲ್ಲಿ ನಿಮಗೆ ಪ್ರೈಮರಿಯಲ್ಲಿ ಸಹಿತ ನಿಮಗೆ ನಿಮಗೆ ವಾರಂಟಿ ಇರ್ತದೆ ನಿಮಗೆ ಒಳ್ಳೆಯ ರೀತಿಯ ಸೂಪರ್ ಕ್ವಾಲಿಟಿ ಇದರಲ್ಲಿ ಪ್ರೈಮರಿ ಆಗಲಿ ವಾಟರ್ ಔಟ್ಸೈಡ್ ಆಗಲಿ ಇನ್ಸೈಡ್ ಆಗಲಿ ಮತ್ತು ಯಾವುದೇ ರೀತಿಯಿಂದ ನಿಮಗೆ ಇದರಲ್ಲಿ ಒಳ್ಳೆಯ ಕ್ವಾಲಿಟಿ ಇರ್ತದೆ ದಯವಿಟ್ಟು ಇದನ್ನು ಔಟ್ಸೈಡು ಹೊರಗಡೆ ಎಲ್ಲವನ್ನು ನೀವು ಉಪಯೋಗ ಮಾಡಿಕೊಳ್ಳಿ ಅಂತ ನಾನು ಹೇಳಿ ಕೇಳ್ಕೊತಾ ಇದ್ದೀನಿ.